ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಜಿಲೇಬಿ ಮಾಡೀವ್ರಿ. ಜಿಲೇಬಿ ಚಂದಂಗೆ ಗುಂಡಕ ಗಾಲಿ ಅಂತೂ ಆಗಿಲ್ರಿ, ಆದ್ರೆ ಜಿಲೇಬಿ ಅಂತೂ ತಿನ್ನಕ್ಕೆ ಭಾರಿ ಟೇಸ್ಟ್ ಆಗ್ಯಾವ್ರಿ. ನೀವು ಮಾಡಿ ನೋಡ್ರಿ ಇವ್ರನ್ನ. ನಾವು ಇದ ಪೈಲ ಸಲ ಮಾಡೀವ್ರಿ, ಹೆಂಗಾಗ್ಯಾವ ನೋಡ್ಬೇಕಂತ ಹೇಳಿ. ಏನೋ ತಪ್ಪಿದ್ರು ನೀವು ಸರಿ ಮಾಡ್ಕೋರಟ. ಇಲ್ಲಿ ನೋಡ್ರಿ, ಮೈದಾ ಹಿಟ್ಟು ತೊಗೊಂಡೀವ್ರಿ. ಮೈದಾ ಹಿಟ್ಟು ಆದ ನಂತರ ಇಲ್ಲಿ ಏಲಕ್ಕಿ ಜಜ್ಜಿ ಇಟ್ಕೊಂಡಿವ್ರಿ ಒಂದು 4ರಿಂದ 5 ಏಲಕ್ಕಿ ಆದ ನಂತರ ಇಲ್ಲಿ ಒಂದು ಕಪ್ಪ ಮೊಸರು ತೊಗೊಂಡಿವ್ರಿ. ಮೊಸರು ಆದ ನಂತರ ಇಲ್ಲಿ ಕೇಸರಿ ತೊಗೊಂಡಿವ್ರಿ ಅಟ. ಕೇಸರಿ ಆದ ನಂತರ ಇಲ್ಲೊಂದು ಅರ್ಧ ಲಿಂಬು ಹೋಳು ತೊಗೊಂಡಿವ್ರಿ. ಲಿಂಬು ಹೋಳು ಆದ ನಂತರ ಇಲ್ಲಿ ರುಚಿಗೆ ತಕ್ಕಷ್ಟ ಉಪ್ಪು ತೊಗೊಂಡಿವ್ರಿ. ಈಗ ನೋಡ್ರಿ, ಇಲ್ಲಿ ಹಿಟ್ಟಿಗೆ ಹಾಕಿ ಎಲ್ಲ ಥರ ಮಿಕ್ಸ್ ಮಾಡ್ತೀವಿ. ಈಗ ನೋಡ್ರಿ, ಇಲ್ಲಿ ಕೇಸರಿ ಹಾಕಾಕತ್ತೀವ್ರಿ ಕಲರ್ ಆಗೋದಕ್ಕೆ. ಕೇಸರಿ ಆದ ನಂತರ ಇಲ್ಲಿ ಜಜ್ಜಿ ಇಟ್ಟಂತ ಏಲಕ್ಕಿ ಸೇರ್ಸಾಕ್ತೀವಿ ನೋಡ್ರಿ. ಏಲಕ್ಕಿ ಆದ ನಂತರ ಒಂದು ಕಪ್ ಮೊಸರು ಹಾಕ್ಬೇಕ್ರಿ. ಅದಕ್ಕೆ ಮೊಸರು ಹಾಕಿದ್ರನ ಭಾರಿ ಟೇಸ್ಟ್ ಆಕಾವ್ರಿ. ಈಗ ನೋಡ್ರಿ, ಇಲ್ಲಿ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕತ್ತೀವ್ರಿ. ಉಪ್ಪು ಆದ ನಂತರ ನೋಡ್ರಿ, ಈ ರೀತಿ ಮಿಕ್ಸ್ ಮಾಡ್ಬೇಕ್ರಿ ಅದನ್ನು ಚಲೋ ತಂಗೆ. ಒಮ್ಗಿಲೆ ನೀರು ಹಾಕ್ಬಾರ್ದ್ರಿ, ಎಷ್ಟು ಬೇಕು ನೋಡ್ಕೊಂಡು ನೋಡ್ಕೊಂಡು ಹಾಕ್ಬೇಕ್ರಿ. ನೋಡ್ರಿ, ಈಗ ಇಲ್ಲಿ ಈ ರೀತಿ ಕಲಸ್ಬೇಕ್ರಿ. ಪೂರ್ತಿ ಹದ ಆಗ್ಬೇಕ್ರಿ ಹಿಟ್ಟು. ಹಿಟ್ಟು ಹದ ಆದ್ರೆ ಜಿಲೇಬಿ ಚಲೋ ಆಕ್ಕಾವ್ರಿ. ನೋಡ್ರಿ ಇಲ್ಲೇ, ನೋಡ್ರಿ ಇಲ್ಲೇ ಈಗ ಕಲಸು ತೋರ್ಸಾಕತ್ತೀವಿ ನೋಡ್ರಿ. ನೋಡ್ರಿ, ಈಗ ಈ ರೀತಿ ಹಿಟ್ಟ ಹದ ಆಗ್ಬೇಕ್ರಿ ಅದು, ಅಂದ್ರೆ ಚಲೋ ಆಕ್ಕಾವ್ರಿ. ಇನ್ನೊಂದು ಸ್ವಲ್ಪ ಗಟ್ಟಿ ಆಗ್ಬೇಕಾಗಿತ್ತು, ಯಾರಿಗೆ ಗೊತ್ತ್ರಿ, ನಮಗೂ ಗೊತ್ತಾಗಿಲ್ರಿ, ಇದೇ ಸಲ ಮಾಡಿದ್ವು. ನೋಡ್ರಿ ಇಲ್ಲಿ ಅದಕ್ಕೆ ಪಾಕ್ ಮಾಡ್ಕೊಳಕತ್ತೀವಿ ರೀ. ಪಾಕ್ ಮಾಡೋದಕ್ಕೆ 2 ಕಪ್ ಸಕ್ರೆ ಹಾಕಿದೀವಿ ರೀ. 2 ಕಪ್ ಸಕ್ರೆಗೆ ಇಲ್ಲೇ ನೀರು ಎಷ್ಟು ಹಾಕೋದು ನೋಡ್ರಿ. ಇಲ್ಲೇ 2 ಕಪ್ ನೀರು ಹಾಕಿದೀವಿ ರೀ. ನೀರು ಹಾಕಿದ್ದಿಂದ ಈ ರೀತಿ ತಿರುಗಾಡ್ಬೇಕ್ರಿ ಅದನ್ನು. ಭಾರಿ ಬೆಸ್ಟ್ ಆಗ್ಯಾವ್ರಿ ಅದೆಲ್ಲ, ತಿನ್ನಾಕಂತ್ರು ಮಸ್ತ್ ಆಗ್ಯಾವು. ನೋಡಾಗಷ್ಟ ಗಾಲಿ ಒಂದು ಸ್ವಲ್ಪ ಗುಂಡ್ಕ ಅನಿಸ್ಲಿಲ್ಲ ರೀ ಅವು. ಈಗ ನೋಡ್ರಿ, ಇಲ್ಲೇ ಅರ್ಧ ಲಿಂಬು ಹೋಳ ಹಿಂಡಾಕತ್ತೀವಿ ನೋಡ್ರಿ ಪಾಕನ್ಯಾಗ. ನೋಡ್ರಿ, ಈ ರೀತಿ ಕುದಿ ಹೈತಂದ್ರೆ ಇಳಿಸ್ಬಿಡ್ಬೇಕ್ರಿ ಅದನ್ನು. ಭಾಳ ಗಟ್ಟಿನೂ ಆಗಬಾರ್ದು ರೀ, ಗಟ್ಟಿ ಆತಂದ್ರೆ ಅಂಟ್ಕೊಳ್ದಿಲ್ರಿ ಜಾಸ್ತಿ. ನೋಡ್ರಿ ಇಲ್ಲೇ ಇಲ್ಲಿ ಕುದಿದ್ರದಿಂದ ಗೊತ್ತಾಕೈತಿ ನೋಡ್ರಿ. ಈ ಅಳತಿ ಇಷ್ಟು ಒಂದಿಟ್ಟು ಜಿಬಿ ಆತಂದ್ರೆ ತೆಗೆದು ಬಿಡೋದ್ರಿ ಅದನ್ನು. ಈಗ ನೋಡ್ರಿ, ಇಲ್ಲಿ ಜಿಲೇಬಿ ಮಾಡೋದಕ್ಕೆ ಈ ರೀತಿ ಒಂದು ಡಬ್ಬಿ ತೊಗೊಂಡೀವ್ರಿ ನಾವು. ನೋಡ್ರಿ, ಇಲ್ಲೇ ಹಾಕು ತೋರ್ಸಾಕತ್ತೀವ್ರಿ. ನೋಡ್ರಿ, ಇಲ್ಲೇ ಎಣ್ಣೆ ಕಾದತ್ರಿ ಈಗ ಗ್ಯಾಸ್ ಮೇಲೆ. ನೋಡ್ರಿ, ಈಗ ಇಲ್ಲೇ ಹಾಕು ತೋರ್ಸಾಕತ್ತೀವಿ ನೋಡ್ರಿ.
ನೋಡ್ರಿ, ಒಂದು ಸ್ವಲ್ಪ ಹಿಂಗೆ ಗಾಲಿ ಅಷ್ಟ ಆಗಿಲ್ಲ, ಅವೆಲ್ಲ ಅಗದಿ ಖಡಕ್ ಆಗ್ಯಾವ್ರಿ, ಮಸ್ತ್ ಆಗ್ಯಾವ್ರಿ ಜಿಲೇಬಿ ಅಂತೂ ಬಾಯಾಗ ತಿನ್ನಕ್ಕೆ ಟೇಸ್ಟ್ ಆಗ್ಯಾವು. ನೋಡ್ರಿ, ಈ ರೀತಿ ಹೊಳಸ್ಬೇಕ್ರಿ ಅವನ್ನ. ಉರಿ ಒಂದಿಟ ಸ್ಲೋ ಇಟ್ಟನ ಬಾಳೋತನ ಕರಿಬೇಕ್ರಿ, ಅಂದ್ರೆ ಮಸ್ತ್ ಅನ್ನಿಸ್ತಾವ್ರಿ ಅವು ಕುರು ಕುರು. ನೋಡ್ರಿ, ಇಲ್ಲೇ ಈ ರೀತಿ ತಿರುಗಾಡ್ಕೋತ ಇರ್ಬೇಕ್ರಿ ಒಂದು ಸ್ವಲ್ಪ. ನೋಡ್ರಿ, ಈ ರೀತಿ ತಿರುಗಾಡಿದ್ದಿಂದ ನೋಡ್ರಿ ಈಗ ತೆಗಿಯಾಕತ್ತಿದೀವಿ ನೋಡ್ರಿ. ತೆಗ್ದೀವಿ ನೋಡ್ರಿ ಪ್ಲೇಟಿಗೆ. ನೋಡ್ರಿ, ಇಲ್ಲೇ ಪಾಕ್ನ್ಯಾಗ ಒಂದೊಂದು ಎದ್ದಿ ತೆಗಿ ತೋರ್ಸಾಕತ್ತೀವಿ ನೋಡ್ರಿ. ಈ ರೀತಿ ಇಷ್ಟ ಇಷ್ಟು ಹಾಕಿ ಹಿಂಗೆ ತೆಗ್ದ ಬಿಡುದ್ರಿ ಅವನ್ನ, ಜಾಸ್ತಿ ಬಾವತನ ಬಿಡುವಂಗಿಲ್ರಿ ಪ್ಲೇಟ್ನ್ಯಾಗ. ನೋಡ್ರಿ, ಇಲ್ಲೇ ಮತ್ತೊಂದು ಸಲ ಹಾಕೋ ತೋರ್ಸಾಕತ್ತೀವ್ರಿ. ನೋಡ್ರಿ, ಈ ಟೈಪ ಒಂದು ಸ್ವಲ್ಪ ಇರ್ತಾನ ತೆಗೆದು ಬಿಡುದ್ರಿ. ನೋಡಿರಿ, ಇಲ್ಲೇ ಪ್ಲೇಟಿಗೆ ಹಾಕಿವ್ರಿ. ಈಗ ರೆಡಿ ಆಗ್ಯಾವ್ರಿ ಜಿಲೇಬಿ. ನೋಡ್ರಿ, ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ದಯವಿಟ್ಟು ನೋಡ್ಕೋತ ಹೋಗಿ. ಎಲ್ಲರಿಗೂ ಧನ್ಯವಾದಗಳು.